ಮೊದಲನೇದಾಗಿ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಿ ಹಾಗೂ ಇವತ್ತು ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದಂತಹ ಎಲ್ಲ ನಮ್ಮ ಸಹ ಸದಸ್ಯರುಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರ ಅನುಗ್ರಹ, ಕ್ಷೇತ್ರದ ಎಲ್ಲ ಪರಿವಾರ ದೈವ ದೇವರುಗಳ ಅನುಗ್ರಹ, ಶ್ರೀ ಸುಬ್ರಹ್ಮಣ್ಯ ಮಠಾಧೀಶರ ಆಶೀರ್ವಾದ, ಸ್ಥಳದ ಕೊರಗಜ್ಜ ದೈವದ ಆಶೀರ್ವಾದ ಅನುಗ್ರಹ, ಇದೆಲ್ಲದರಿಂದ ಮತ್ತು ನಾನು ಈ ಒಂದು ಕ್ಷೇತ್ರದಲ್ಲಿ ನನ್ನ ಒಂದು ಈ ಒಂದು ಹುದ್ದೆಯನ್ನು ಅಲಂಕರಿಸುವಲ್ಲಿ ನನಗೆ ಸಹಾಯ ಮಾಡಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಾನು ನನ್ನ ಒಂದು ಸಾಮಾಜಿಕ ಜೀವನದಲ್ಲಿ ಕಳೆದ 35 ವರ್ಷಗಳಿಂದ ನಾನು ಸಾಮಾಜಿಕ ಜೀವನದಲ್ಲಿದ್ದೇನೆ. ನಾನು ಮಾಡಿದಂಥ ಸೇವೆ, ನಾನು ಮಾಡಿದಂಥ ಕೆಲಸಗಳು ಮತ್ತು ನನಗೆ ನಮ್ಮ ರಾಜಕೀಯವಾಗಿ ನಾನೊಂದು ಪಕ್ಷಕ್ಕೆ ಸೇರಿದರೂ ಸಹ ಈಗ ಧಾರ್ಮಿಕ ಈ ಒಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯಲ್ಲಿ ಆ ಒಂದು ರಾಜಕೀಯ ವ್ಯವಸ್ಥೆ ಬರುವುದಿಲ್ಲ. ಆದರೂ ಕೂಡ ನಾನು ಮುಂಚೆ ರಾಜಕೀಯ ಜೀವನದಲ್ಲಿರುವಾಗ ನನಗೆ ನನ್ನ ರಾಜಕೀಯದ ಪರಮೋಚ್ಚ ಗುರು ರಮಾನಾಥ ರೈಗಳು, ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವರು, ಜಿಲ್ಲಾಧ್ಯಕ್ಷರು ಹರೀಶ್ ಕುಮಾರ್ ಅವರು, ಮಂಜುನಾಥ್ ಭಂಡಾರಿ ಅವರು, ಅದೇ ರೀತಿ ಸ್ಪೀಕರ್ UT Khader ಅವರು, ಸ್ಥಳೀಯ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಸುಧೀರ್ ಶೆಟ್ಟರು, ಅಭಿಲಾಷ್ ಸರ್ ಅವರು, ಅದೇ sullia ಬ್ಲಾಕ್ನ ಪದಾಧಿಕಾರಿಗಳಾದಂಥ PC Jayaram ಅವರು, ನಿತ್ಯಾನಂದ ಮುಂಡೋಡಿ ಅವರು, ಭರತ್ ಮುಂಡೋಡಿ ಅವರು, ವೆಂಕಪ್ಪ ಗೌಡರು ಮತ್ತು ನನಗೆ ಹೆಸರು ಹೇಳಲಿಕ್ಕೆ ಹೋದರೆ ಬಹುಶಃ ಬಹಳಷ್ಟು ಉಂಟು, ಸಾವಿರಾರು ಹೆಸರುಂಟು. ನಮ್ಮ ಎಲ್ಲ ಈ ಒಂದು ಸ್ಥಳೀಯ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಒತ್ತಾಸೆಯಂತೆ ನನಗೆ ಬಹುಶಃ ಬೇರೆ ಬೇರೆ ರೀತಿಯಲ್ಲಿ ಅಡಚಣೆಗಳು ಬಂದಾಗ, ಈಗ ಯಾಕಂತ ಹೇಳಿದರೆ ನಾನೊಬ್ಬ ಸ್ಥಳೀಯ ಮಟ್ಟದ ನಾಯಕ, ಸ್ಥಳೀಯ ಮಟ್ಟದ ನಾನು ಗ್ರಾಮ ಪಂಚಾಯತ್ ಮೆಂಬರಾಗಿ 15 ವರ್ಷದಿಂದ ಕೆಲಸ ಮಾಡಿದ್ದೇನೆ. ಇಲ್ಲಿ ನಾನು ನನ್ನ ಈ ಕ್ಷೇತ್ರ ಬಿಟ್ಟು ನನ್ನ ರಾಜಕೀಯದಲ್ಲೇ ಆಗಲಿ ಯಾವುದೇ ಕ್ಷೇತ್ರದಲ್ಲೇ ಆಗಲಿ ನಾನು ಸುಬ್ರಹ್ಮಣ್ಯ ಬಿಟ್ಟು ಅದರಿಂದ ಉನ್ನತ ಮಟ್ಟಕ್ಕೆ ಹೋಗುವಂಥ ಆಕಾಂಕ್ಷೆಯೂ ನನಗಿರಲಿಲ್ಲ ಮತ್ತು ಅದರ ಬಗ್ಗೆ ನನ್ನ ಅಷ್ಟು ತಾಕತ್ತು ನನಗಿರಲಿಲ್ಲ. ಆದರೆ ನಮ್ಮದೇ ಕ್ಷೇತ್ರದಲ್ಲಿರುವಂಥ ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ಅತ್ಯಂತ ದೊಡ್ಡ ಹುದ್ದೆಯಾದಂಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯನ್ನು ಅಲಂಕರಿಸಬೇಕು ಅಂತ ಹೇಳುವಂಥದ್ದು ನನಗೆ ಮೊದಲು ನನ್ನ ಒಂದು ಮಹತ್ವಾಕಾಂಕ್ಷೆ ಇತ್ತು. ಆ ಮೂಲಕ ಸುಬ್ರಹ್ಮಣ್ಯ ದೇವರು ಇವತ್ತು ನನಗೆ ನನ್ನ ಸೇವೆ ಅವರಿಗೆ ಅವರ ನನ್ನ ಮುಖಾಂತರ ಅವರ ಸೇವೆಯನ್ನು ಮಾಡಿಸಬೇಕು ಅಂತ ಹೇಳುವಂಥ ಅವಕಾಶವನ್ನು ನನಗೆ ಮಾಡಿಕೊಟ್ಟಿದ್ದಾರೆ. ನಾನು ಬಹುಶಃ ಪ್ರಥಮವಾಗಿ ಹೇಳುವುದೇನು ಅಂತ ಹೇಳಿದರೆ, ಮುಖ್ಯವಾಗಿ ಇದು ಯಾತ್ರಿಕರು ಬರುವಂಥ, ಪ್ರವಾಸಿಗರು ಬರುವಂಥ, ಭಕ್ತರು ಬರುವಂಥ ಕ್ಷೇತ್ರ, ಭಕ್ತರ ಅನುಕೂಲತೆಗೆ ಬಹುಶಃ ಇಲ್ಲಿ ಬಹಳಷ್ಟು ವ್ಯವಸ್ಥೆಗಳು ಈ ತನಕ ಆಗಿದೆ. ಹಿಂದಿನ ನಮ್ಮ ವ್ಯವಸ್ಥಾಪನಾ ಸಮಿತಿಯವರು ಮಾಡಿದ್ದಾರೆ. ಆದರೂ ಕೂಡ ಇನ್ನೂ ಮುಂದಕ್ಕೆ ಬಹಳಷ್ಟು ಮುಂದಿನ 50-100 ವರ್ಷಗಳ ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಇಲ್ಲಿ ಯೋಜನೆ ರೂಪಿಸಬೇಕಾದಂಥ ಅವಶ್ಯಕತೆ ಇದೆ. ನಮ್ಮಲ್ಲಿ ಒಂದು ಏನೋ ಒಂದು ಹಲವಾರು ಕಲ್ಪನೆಗಳಿದೆ. ಬಹುಶಃ ಅದನ್ನೆಲ್ಲ ನಾನು ಇನ್ನೊಂದು ಸರಿ ಇವತ್ತು ಬಹುಶಃ ಅದು ಅಷ್ಟು ಸಮಯಾವಕಾಶ ಇಲ್ಲ. ನಾನು ಮುಂದಕ್ಕೆ ಇನ್ನೊಂದು ವಿಸ್ತೃತವಾದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಅದನ್ನೆಲ್ಲ ತಿಳಿಸ್ತೇನೆ ನಾನು. ಅದೇ ರೀತಿ ನಮ್ಮ ಈ ಒಂದು ಯೋಜನೆಯನ್ನು ಕಾರ್ಯಗತಗೊಳಿಸಲಿಕ್ಕೆ ನಮ್ಮೆಲ್ಲ ವ್ಯವಸ್ಥಾಪನಾ ಸಮಿತಿಯ ನಮ್ಮ ಎಲ್ಲ ಸದಸ್ಯರುಗಳು ಎಲ್ಲರನ್ನು ಸೇರಿಕೊಂಡು, ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು, ಎಲ್ಲರ ಸಲಹೆ ಸೂಚನೆಗಳನ್ನು ಪಡ್ಕೊಂಡು, ಅದೇ ರೀತಿ ಸ್ಥಳೀಯರಿಗೂ ಕೂಡ ಯಾತ್ರಿಕರಿಗೆ ನಾವು ಯಾವ ರೀತಿ ನಾವು ಪ್ರಯೋಜನಗಳನ್ನು ಮಾಡ್ತೇವೆ, ಅನುಕೂಲಗಳನ್ನು ಮಾಡ್ತೇವೆ, ಸ್ಥಳೀಯರಿಗೆ ಕೂಡ ತೊಂದರೆ ಆಗದಂಥ ರೀತಿಯಲ್ಲಿ ಮಾಡೋದು ನಮಗೆ ಭಾಳಷ್ಟು ಮುಖ್ಯ. ನಾನಿದು ಕಂಡುಕೊಂಡಂಥ ವಿಚಾರ. ಹಾಗೆ ಸ್ಥಳೀಯ ಎಲ್ಲ ಜನತೆಗೆ ತೊಂದರೆ ಆಗದಂತೆ ನಾವು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ತೇವೆ. ದೇವಸ್ಥಾನದಲ್ಲಿ ಇರುವಂಥ ಬಹುಶಃ ನಮ್ಮ ದೇವಸ್ಥಾನ ಇಡೀ ರಾಜ್ಯಕ್ಕೆ, ದೇಶಕ್ಕೆ ನಂಬರ್ 1 ದೇವಸ್ಥಾನ. ನ್ಯೂನತೆಗಳು ಸಣ್ಣ ಪುಟ್ಟದೆಲ್ಲ ಇರ್ಬೋದು, ಅದನ್ನೆಲ್ಲ ಸರಿಪಡಿಸಿಕೊಂಡು ಹೋಗುವಂಥ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು, ಎಲ್ಲ ವರ್ಗದವರನ್ನು ಸಹ ವಿಶ್ವಾಸಕ್ಕೆ ತಗೊಂಡು, ಸಿಬ್ಬಂದಿಗಳು ಕೂಡ ಅಷ್ಟೇ ಅವರ ಸಹಕಾರವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯನ್ನು ಮಾಡಿಕೊಂಡು ಹೋಗುವಂಥ 3 ವರ್ಷ ನಮಗೆ ಬಹುಶಃ ಈ 3 ವರ್ಷ ಅಂತ ಹೇಳುವಂಥದ್ದು ಭಾಳ ಸುಬ್ರಹ್ಮಣ್ಯ ದೇವಸ್ಥಾನದ ಅಭಿವೃದ್ಧಿ ಮಾಡಬೇಕಾದ್ರೆ ಭಾಳಷ್ಟು ಕಡಿಮೆ ಅವಕಾಶದ್ದು. ಕನಿಷ್ಠ ಒಂದು 10 ವರ್ಷ ಆದರೂ ಬೇಕು. ಯಾಕಂದರೆ ಇಂದಿನ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವುದೇ ಒಂದು 1,000 ರೂಪಾಯಿ ಕೆಲಸ ಮಾಡಬೇಕಾದ್ರೂ ಕೂಡ ಅದಕ್ಕೆ ಭಾಳಷ್ಟು ಅನುಮತಿಗಳು, ಅನುಮೋದನೆಗಳು, ಇದಕ್ಕೆಲ್ಲ ಸಮಯಾವಕಾಶ ಆಗುವಂಥದ್ದು, ವಿಳಂಬ ಆಗುವಂಥದ್ದು ಇರ್ತದೆ. ಅದನ್ನೆಲ್ಲ ನಾನು ಸರಿಪಡಿಸಿಕೊಂಡು ಬಹುಶಃ ನಾನು ಇಲ್ಲೇ ಇರುವ ಕಾರಣ ಸುಬ್ರಹ್ಮಣ್ಯದಲ್ಲೇ ನಾನು ಇದ್ದೇನೆ. ಸುಬ್ರಹ್ಮಣ್ಯದ ದೇವಸ್ಥಾನದಿಂದ 100 ಮೀಟರ್ 50 ಮೀಟರ್ ದೂರದಲ್ಲಿ ನಾನು ದಿನಪ್ರತಿ ಇರುವವನು. ಇನ್ನು ಮುಂದಕ್ಕಂತೂ ನಾನು 24x7 ಇರಲೇಬೇಕಾಗ್ತದೆ. ನಾನು ಬಹುಶಃ ಬೇರೆ ಇನ್ನೊಬ್ಬರು ಮಾಡೋದಕ್ಕಿಂತ ನನ್ನ ಒಂದು ಪ್ರಯತ್ನದಲ್ಲಿ ಆದಷ್ಟು ಬೇಗ ಜಾಸ್ತಿ ನಾನು ಅಭಿವೃದ್ಧಿ ಮಾಡಿ ಅಂತ ಹೇಳುವಂಥ ಒಂದು ಆತ್ಮವಿಶ್ವಾಸ ನನ್ನಲ್ಲಿದೆ. ಎಲ್ಲರ ಸಹಕಾರ ಪಡ್ಕೊಂಡು ಮಾಡ್ತೇನೆ ಅಂತ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಲ್ಲಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಸಹ ಈಗ ಬಂದವರು, ಈಗ ಹೊಸದಾಗಿ ಬಂದಂಥ 6 ತಿಂಗಳಾಯಿತು ಅವರು ಬಂದು, ಅರವಿಂದ ಸುತ್ತಗೊಂಡಿಯವರು ಸಹ ಭಾಳಷ್ಟು ಅನುಭವಿಗಳು ಹಾಗೂ ಭಾಳಷ್ಟು ಅದರ ಬಗ್ಗೆ, ಕಾನೂನಿನ ಬಗ್ಗೆ, ಪ್ರತಿಯೊಂದರ ಬಗ್ಗೆ ಒಂದು ನಾಲೆಜ್ ಹೊಂದಿರುವಂಥ ವ್ಯಕ್ತಿ. ಅವರ ಸಹಕಾರ ಪಡ್ಕೊಂಡು ಬಹುಶಃ ಆಡಳಿತ ವ್ಯವಸ್ಥಾಪನಾ ಸಮಿತಿ ಮತ್ತು ಕಾರ್ಯನಿರ್ವಹಣಾಧಿಕಾರಿಯವರು ಒಂದೇ ನಾಣ್ಯದ ಎರಡು ಮುಖ ಇದ್ದಾಗೆ ನಾವು ಯಾವುದೇ ಒಂದು ನಮ್ಮೊಳಗೆ ಯಾವುದೇ ಒಂದು ಭೇದ ಭಾವ ಕುಂದುಕೊರತೆಗೆ ಅವಕಾಶ ನೀಡದೆ ನಾವು ಆಡಳಿತ ಮಾಡ್ತೇವೆ. ಮತ್ತು ಬಹುಶಃ ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿ ಇವತ್ತು ಆಗಬೇಕಾದ್ರೆ, ಇವತ್ತಿನ ನಾನು ಸುದ್ದಿ ಪತ್ರಿಕೆಯಲ್ಲಿ ನೋಡಿದೆ, ಗಜಪ್ರಸವ ಅಂತ ಹೇಳುವಂಥ ಒಂದು ವರ್ಡ್ ಬಂದಿತ್ತಲ್ಲಿ. ಅದು ಯಾಕೆ ಆಯಿತು ಅಂತ ಹೇಳಿದರೆ 125 ಜನ ಆಕಾಂಕ್ಷಿಗಳಿದ್ದರು, 125 ಜನ ಕೂಡ ಅರ್ಹರೇ, 125 ಜನ ಕೂಡ ಯೋಗ್ಯರೇ. ಬಹುಶಃ ಯಾರ್ಯಾರನ್ನು ಅಯೋಗ್ಯರನ್ನು ಅನರ್ಹರನ್ನು ತಂದು ಕೂರಿಸಿದರೆ ಇದಕ್ಕಿಂತ ಮುಂದೆ ಆದಾಗೆ ಯಾವಾಗಲೇ ಮಾಡ್ಬೋದಿತ್ತು. ಬಟ್ ನಾವು ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಆ ರೀತಿ ಮಾಡಲಿಲ್ಲ. ಅರ್ಹರನ್ನು ಅಳೆದು ತೂಗಿ ಒಂದು ನಿರ್ಣಯಕ್ಕೆ ಬರಲಿಕ್ಕೆ ಎಷ್ಟು ಸಮಯ ಬೇಕಾಗಿತ್ತು ವಿನಃ ಬೇರೆ ಯಾವುದೇ ಕಾರಣ ಇದಕ್ಕಿಲ್ಲ. ಕೊನೆಯಲ್ಲಿ ಸಹ ಆಗಿದೆ, ಎಲ್ಲ ಸಂತೋಷದ ವಿಷಯ. ಎಲ್ಲ ಪತ್ರಕರ್ತರದ್ದು ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಸಹಕಾರ ಬೇಕು, ಎಲ್ಲ ಸ್ಥಳೀಯರ ಸಹಕಾರ ಬೇಕು. ಮುಖ್ಯವಾಗಿ ನಮ್ಮ ಸುಧೀರ್ ಶೆಟ್ಟರು ಈಗ ತಾನೇ ಬಂದರು ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾನು ಆಗಲೇ ನೆನಪಿಸಿಕೊಂಡೆ. ಮತ್ತೊಮ್ಮೆ ಎಲ್ಲರ ಇದರಲ್ಲಿ ಅವರ ಹೆಸರನ್ನು ನಾನು ಹೇಳ್ತಾ ಇದ್ದೇನೆ. ಎಲ್ಲರ ಒಂದು ಅಭಿಲಾಷ್ ಕೂಡ ಬಂದಿದ್ದಾರೆ, ಕೃಷ್ಣಪ್ಪ ಅವರು ಸಹ ಬಂದಿದ್ದಾರೆ. ಎಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ಅವರ ಅಭಿಲಾಷ್ ಅವರು ಸಹ ಬಂದಿದ್ದಾರೆ. ಎಲ್ಲರ ಸಹ ಆಶೀರ್ವಾದ, ಎಲ್ಲರ ಒಂದು ಸಹಕಾರ ನನಗೆ ಬೇಕು. ಇದಕ್ಕೆ ಮುಂದೆ ಅವರು ಕೊಟ್ಟವರು ನಾನು ಯಾವುದೇ ಒಂದು ಇರ್ಬೋದು, ಇವತ್ತು ನಾನು ಏನು ಈ ಆಗಲಿಕ್ಕೆ ಕಾರಣ ಆದವರು ತುಂಬ ಜನ ಇದ್ದಾರೆ. ಇನ್ನೊಂದು ಸಲ ನಾನು ಪತ್ರಿಕಾಗೋಷ್ಠಿ ಮಾಡಿ ಅದನ್ನೆಲ್ಲ ವಿಸ್ತೃತವಾಗಿ ನನ್ನ ಯೋಜನೆಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಭಕ್ತರ ಬೇಡಿಕೆ, ನೀವು ಅಧ್ಯಕ್ಷರಾಗಿ ಅದಕ್ಕೆ ಕ್ರಮ
ಖಂಡಿತವಾಗಲೂ ನಾನು ಅದಕ್ಕೆ ನಾಳೆಯಿಂದಲೇ ಅದರ ಬಗ್ಗೆ ಪ್ರಯತ್ನಗಳನ್ನು ಪ್ರಾರಂಭ ಮಾಡ್ತೇನೆ. ಇದಕ್ಕಿಂತ ಮುಂದೆ ಅದೊಂದು ನಮ್ಮ ಹಳೆಯ ಅಂದರೆ ಒಂದು ಟರ್ಮಿಗಿಂತ ಮುಂದೆ ಇದ್ದಂಥ ಆಡಳಿತ ವ್ಯವಸ್ಥಾಪನಾ ಸಮಿತಿ ನಮ್ಮ ನಿತ್ಯಾನಂದ ಮುಂಡೋಡಿ ಅವರು ಇರುವಾಗ ಅದಕ್ಕೆ ಬಹಳಷ್ಟು ಒಳ್ಳೆಯ ಯೋಜನೆ ಹಾಕ್ಕೊಂಡಿದ್ದರು. ಬರೀ 14 ಕೋಟಿಯಲ್ಲಿ ಆಗ ಆ ಕೆಲಸ ಆಗಲಿಕ್ಕೆ ಯೋಜನೆ ಹಾಕ್ಕೊಂಡಿದ್ದರು. ನಂತರ ಬಂದಂಥ ಸಮಿತಿಯವರು ಈ ಬಗ್ಗೆ ಏನು ಯೋಚನೆ ಮಾಡಿದರೆ ಗೊತ್ತಿಲ್ಲ. ಬಹುಶಃ ಅವರ ಒಂದು ಕಳೆದ ಒಂದು 3 ವರ್ಷದ ಅವಧಿಯಲ್ಲಿ ಅಭಿವೃದ್ಧಿ ಬಹಳಷ್ಟು ಕುಂಠಿತವಾಗಿದೆ. ಸುಬ್ರಹ್ಮಣ್ಯ ಒಂದು 10 ವರ್ಷ ಹಿಂದೆ ಹೋಗಿದೆ. ನಮ್ಮ ಉದ್ದೇಶ ಸುಬ್ರಹ್ಮಣ್ಯವನ್ನು ಇನ್ನೊಂದು 50 ವರ್ಷ ಮುಂದೆ ತಗೊಂಡು ಹೋಗುವಂಥದ್ದು. ಆ ಏನು ನಿತ್ಯಾನಂದ ಮುಂಡೋಡಿಯವರ ಕಾಲದಲ್ಲಿ ಯೋಜನೆಗಳಾಗಿತ್ತು, ಬಹುಶಃ ಚೆನ್ನಾಗಿತ್ತು ಯೋಜನೆ. ಯಾವ ಕಾರಣದಿಂದ ಅದನ್ನು ತಡೆ ಹಿಡಿಯಲಾಯಿತು ಅಥವಾ ಅದು ಆಗದಂತೆ ಅದು ಇದಾಗದೆ ಅದು ಅನುಷ್ಠಾನ ಆಗದಂತೆ ಭಾಳಷ್ಟು ಬೇರೆ ಬೇರೆ ರಾಜಕೀಯ ಕಾರಣಗಳು ಕೂಡ ಬಂದಿದೆ, ಇದೆಲ್ಲ ನಮಗೆ ಗೊತ್ತುಂಟು. ಅದನ್ನು ನಾನು ನಾಳೆಯಲ್ಲೇ ತಕ್ಷಣ ಸಭೆ ಕರೆದು ಎಲ್ಲರ ಅಭಿಪ್ರಾಯಗಳನ್ನು ತಗೊಂಡು, ಈಗ ಮೊನ್ನೆ ಮಾಸ್ಟರ್ ಪ್ಲ್ಯಾನ್ ಮೀಟಿಂಗ್ ಆಯಿತು ಒಂದು 2 ತಿಂಗಳ ಹಿಂದೆ. ಆಗ ಏನಾಗಿತ್ತು ಅಂತ ಹೇಳಿದರೆ, ಅದನ್ನು 50 ಕೋಟಿ ಎಷ್ಟು ಸಮಥಿಂಗ್ ಅಲ್ಲ ಸರ್, ಅದನ್ನು ಆ ಯೋಜನೆ ಅಷ್ಟು ಅದರ 50 ಕೋಟಿಗೆ ಏರಿದೆ. ಅದು ಯಾಕೆ ಅಷ್ಟು ಏರಿತು ಅಂತೇಳಿ ಗೊತ್ತಿಲ್ಲ ನನಗೆ, ನಾನು ಅದರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡಬೇಕಿದೆ. ಆದರೂ ಪ್ರಥಮ ಆದ್ಯತೆ ನೀವು ಕೇಳಿದಾಗೆ ಎಲ್ಲರ ಇದರ ಇರ್ತಾರೆ, ಪ್ರಥಮ ಆದ್ಯತೆ ನಮ್ಮದು ಅದೇ ಸುತ್ತುಪೌಳಿ. ಯಾಕಂದರೆ 304 ಎಷ್ಟೋ ವರ್ಷ, ಸಾವಿರಾರು ವರ್ಷ ಹಿಂದಿನ ಈ ದೇವಸ್ಥಾನ ಸುತ್ತುಪೌಳಿ ಸಂಪೂರ್ಣ ಶಿಥಿಲ ಆಗಿದ್ದನ್ನು ನಾವು ಕಂಡಿದ್ದೇವೆ, ಮೇಲೆ ಟರ್ಪಲ್ ಹಾಕಿದ್ದನ್ನು ಕಂಡಿದ್ದೇವೆ. ನಾವೇ ಅದರ ಬಗ್ಗೆ ಟೀಕೆಗಳನ್ನು ಮಾಡಿದ್ದೇವೆ, ವರದಿಗಳನ್ನು ಮಾಡಿದ್ದೇವೆ, ದೂರುಗಳನ್ನು ಕೊಟ್ಟಿದ್ದೇವೆ. ಬಹುಶಃ ನಾವು ಅಧ್ಯಕ್ಷ ನಮಗೆ ಸುಬ್ರಹ್ಮಣ್ಯ ದೇವರು ನಮ್ಮ ಮುಖಾಂತರ ಒಂದು ಕೆಲಸವನ್ನು ಮಾಡಿಸಲಿಕ್ಕೆ ಅನುಗ್ರಹ ಮಾಡ್ಬೋದು ಅಂತ ತಿಳ್ಕೊಂಡು.
ಈ ಹಂತದಲ್ಲಿ ಒಮ್ಮೆಲೆ ಕೈಗೆಟುಕುವ.
ಈ ಮಾಸ್ಟರ್ ಪ್ಲಾನ್ ಅಂತ ಹೇಳುವಂಥದ್ದು ಸುಬ್ರಹ್ಮಣ್ಯ ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಒಂದು ಸಪರೇಟ್ ಒಂದು ಅಂಗ ಅದು. ಅಂದರೆ ವ್ಯವಸ್ಥಾಪನಾ ಸಮಿತಿಯ ಸಲಹೆಗಳನ್ನು ತಗೊಂಡು ಅವರ ಬೇಡಿಕೆಗಳನ್ನು ತಗೊಂಡು ಅನುಷ್ಠಾನ ಮಾಡುವಂಥ ಕೆಲಸ ಮಾಸ್ಟರ್ ಪ್ಲಾನ್ನದ್ದು. ಅದಕ್ಕೆ ಬೇರೆಯಾದ ಲೋಕೋಪಯೋಗಿ ಇಲಾಖೆಯ ಸಬ್ ಡಿವಿಷನ್ ಇದೆ. ಅದರ ಮುಖಾಂತರ ಈಗಾಗಲೇ 2 ತಿಂಗಳ ಹಿಂದೆ ಒಂದು ಮಾನ್ಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು, ಬಹುಶಃ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ರಾಮಲಿಂಗಾರೆಡ್ಡಿ ಸರ್ ಅವರಿಗೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಸಭೆಯನ್ನು ಮಾಡಿದ್ದೆವು. ಮಾಡಿ 300 ಕೋಟಿಯ ಯೋಜನೆಗಳು, ಅದರಲ್ಲಿ ಏನೇನು ಬರ್ತದೆ, ಕಟ್ಟಡಗಳಿರ್ಬೋದು, ಪೂಜಾ ಮಂದಿರಗಳಿರ್ಬೋದು, ವಿಸ್ತೃತವಾದ ದಾಸೋಹ ಭವನ ಇದೊಂದು ಆಗಲೇಬೇಕು. ಯಾಕಂದರೆ ಭಾಳಷ್ಟು ಜನ ಮಧ್ಯಾಹ್ನದ ಭೋಜನ, ರಾತ್ರಿ ಭೋಜನ ಮಾಡಲಿಕ್ಕೆ ಸರದಿ ಸಾಲಿನಲ್ಲಿದ್ದು ಕಷ್ಟಪಡೋದನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಬಹುಶಃ ನಾವು ಇಷ್ಟರ ತನಕ ನಮಗೆ ಯಾವುದೇ ಅಧಿಕಾರ ಇರಲಿಲ್ಲ, ನಮಗೇನು ಮಾಡಲಿಕ್ಕೆ ಬರಲ್ಲ. ಆದರೂ ಕೂಡ ನಾವು ಇಷ್ಟರ ತನಕ ಅದರ ಬಗ್ಗೆ ದೂರುಗಳನ್ನು ಕೊಡ್ತಾ, ಮನವಿಗಳನ್ನು ಕೊಡ್ತಾ ಭಾಳಷ್ಟು ಪ್ರಯತ್ನವನ್ನು ಮಾಡಿದವರು ನಾವು. ಇವತ್ತು ನಮ್ಮ ಕೈಗೆ ಅಧಿಕಾರ ಬಂದಿದೆ, ಆದ ಕಾರಣ ಮಾಡೋದು ಇನ್ನಷ್ಟು ಸುಲಭ. ತಕ್ಷಣ ಅದನ್ನು ಸಹ ನಾವು ಕಾರ್ಯಗತ ಮಾಡ್ತೇವೆ, ಚಾಲನೆಯನ್ನು ಕೊಡ್ತೇವೆ. ಅದಕ್ಕೆ ಒಂದು ಕೆಲಸ ಆಗಲಿಕ್ಕೆ ನನ್ನ ಪ್ರಕಾರ ನಾನು ಆಗಲೇ ಹೇಳಿದೆ, 3 ವರ್ಷಗಳ ಕಾಲಾವಧಿ ಭಾಳಷ್ಟು ಕಡಿಮೆ. ಇಂಥ 300-400 ಕೋಟಿ ಕೆಲಸ ಆಗಬೇಕಾದ್ರೆ ಒಂದು 10 ವರ್ಷ ಆದರೂ ಕನಿಷ್ಠ ಬೇಕು. ಆದರೆ ಅದಕ್ಕೆ ಚಾಲನೆ ಕೊಡ್ತೇವೆ, ಅದನ್ನು ಪ್ರಾರಂಭ ಮಾಡ್ತೇವೆ, ಮುಂದೆ ಬಂದವರು ಅದನ್ನು ಮುನ್ನಡೆಸಿಕೊಂಡು ಹೋದಾರು ಅಂತ ಹೇಳುವಂಥ ಭರವಸೆ ಇದೆ.
3 ವರ್ಷ ನೀವೇ ಅಧ್ಯಕ್ಷರಾಗಿರ್ತೀರಾ?
ನಮ್ಮ ನಿಯಮ ಪ್ರಕಾರ ಒಂದು ನಮ್ಮದು ಸರ್ಕಾರದ ನೇಮಕವಾದಂಥ ಸಮಿತಿ, ನಾವು ಚುನಾವಣೆಯಲ್ಲಿ ಗೆದ್ದವುದಲ್ಲ, ಸರ್ಕಾರ ನಮ್ಮನ್ನು ನೇಮಕ ಮಾಡಿದ್ದು. ಆ ನಿಯಮಗಳೇನಿದೆ ಅದರಲ್ಲಿ 3 ವರ್ಷದ ಅವಕಾಶ ಒಂದು ಅಧ್ಯಕ್ಷನಿಗೆ ಇರ್ತದೆ. ಮತ್ತೆ ಬದಲಾದ ಸನ್ನಿವೇಶಗಳಲ್ಲಿ ಏನೆಲ್ಲ ಆಗ್ತದೆ ಅಂತೇಳಿ ಗೊತ್ತಿಲ್ಲ, ಅದು ಆಮೇಲೆ ಯೋಚನೆ ಮಾಡುವ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಎಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ.
9048865019, 9946523801.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.